ಹಾಯ್, ಹಲೋ, ನಮಸ್ಕಾರ. Welcome back to ಕನ್ನಡ ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ಯಾರೆಲ್ಲ ಡಿಗ್ರಿ ಆದಮೇಲೆ ಕೆಲಸ ಹುಡುಕಬೇಕು ಅಂತ ಇದ್ದೀರಾ, ಅಂಥವ್ರಿಗೆ ಈಗ ಏಪ್ರಿಲ್ ಹದಿನೈದನೇ ತಾರೀಕಿಂದನ ಗ್ರಾಮ ಪಂಚಾಯಿತಿಯಲ್ಲಿ ಪಿ ಡಿ ಒ ಒಂದು ಹುದ್ದೆಗೆ ಅರ್ಜಿಯನ್ನು ಆಹ್ವಾನ ಮಾಡ್ತಾ ಇದ್ದಾರೆ. ಈ ಒಂದು ಅರ್ಜಿಗೆ ಈ ಒಂದು ಹುದ್ದೆಗೆ ಅರ್ಜಿ ಹಾಕೋದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮೊಬೈಲಲ್ಲೂ ಕೂಡ ಈ ಒಂದು ವಿಡಿಯೋಗೆ ಅರ್ಜಿಯನ್ನು ಹಾಕ್ಬೋದು. ಇಲ್ಲಿ ಬಂದು K P S C dot K A R dot N I C dot in ಈ ಒಂದು ವೆಬ್ಸೈಟ್ ಲಿಂಕಿಗೆ ಬನ್ನಿ. ಕೆಳಗಡೆ ಲಾಸ್ಟ್ ಆಪ್ಷನ್ ಆದಂತಹ ಸ್ಕ್ರಾಲ್ ಡೌನ್ ಮಾಡ್ತಾ ಹೋಗಿ, apply online for various notification ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಂದು ನಿಮಗೆ ಲ್ಯಾಂಡ್ ತುಂಬ ಆಪ್ಷನನ್ನು ತೋರಿಸುತ್ತೆ. ಇಲ್ಲಿ ಬಂದು ಮೂರನೇದು ಹಾಗೆ ನಾಲ್ಕನೇ ಆಪ್ಷನ್ ಆದಂತಹ Panchayat Development Officer in R D P R Department R P C ಹಾಗೆ Panchayat Development Officer in R D P R Development H K, ಇವೆರಡು ಹುದ್ದೆಗಳಿಗೂ ಸಹ ಆರ್ ಏನು ಅರ್ಜಿಯನ್ನು ಆಹ್ವಾನ ಮಾಡ್ತಾ ಇದ್ದಾರೆ. ಈ ಒಂದು ಅರ್ಜಿ ಹಾಕೋದಕ್ಕೆ ಇಲ್ಲಿ ಯಾವುದೇ ರೀತಿಯಾದಂತಹ ಥರ್ಡ್ ಪಾರ್ಟಿ ಆಗಿರ್ಬೋದು, ಬ್ರೋಕರೇಜ್ ಆಗಿರ್ಬೋದು, ಯಾವುದೇ ರೀತಿಯಂಥವ್ರಿಗೆ ಇದು ಮ ಏನು ಹಣ ಕೊಡೋದಾಗಿರ್ಬೋದು, ಈ ರೀತಿಯಾಗಿ ಮಾಡಿದವ್ರಿಗೆ ಈ ಒಂದು ಕೆಲಸದ ಏಜೆಂಟ್ಗಳು ಇರ್ತಾರೆ, ಅಂಥವ್ರಿಗೆ ಅಂಥವ್ರ ಮುಖಾಂತರ ಯಾವುದೇ ರೀತಿಯಾದಂತಹ ಅನ್ವೇಷಣೆ ಆಗೋದಿಲ್ಲ. ನೀವು ಡೈರೆಕ್ಟಾಗಿ ಈ ಒಂದು ಲಾಗಿನ್ ಮುಖಾಂತರನೇ ಅರ್ಜಿ ಹಾಕಿ, ನೀವು ಅದರಲ್ಲಿ ಏನು ಕೇಳ್ತಾರೆ ಅದ್ರ ಬಗ್ಗೆ ಮಾತ್ರನೇ ನೀವು ಏನು ಈ ಒಂದು ಅರ್ಜಿಯನ್ನು ಹಾಕಿ ಈ ಒಂದು ಹುದ್ದೆಗೆ ಆಯ್ಕೆ ಆದರೆ ನಿಮಗೆ ಇಲ್ಲೇ ಆ ರಿಸಲ್ಟ್ ಕೂಡ ತೋರಿಸ್ತಾ ಹೋಗುತ್ತೆ. ಇಲ್ಲಿ ಬಂದು ಈ ಒಂದು ಹುದ್ದೆಗೆ ಅರ್ಜಿ ಹಾಕಬೇಕು ಅನ್ನೋರು ಈ ಒಂದು ನ್ಯೂ ರಿಜಿಸ್ಟ್ರೇಷನ್ ಅಂತ ಇದೆ. ನೀವು ಹೊಸದಾಗಿ ಅರ್ಜಿ ಈ ಒಂದು ವೆಬ್ಸೈಟ್ಗೆ ಲಿಂಕ್ ಬರೋ ಬರೋರು ಆ ಒಂದು ವೆಬ್ಸೈಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಮೊಬೈಲ್ ನಂಬರನ್ನು ಹಾಕಬೇಕಾಗುತ್ತೆ. ಈ ಒಂದು ಮೊಬೈಲ್ ನಂಬರ್ಗೆ ವೆರಿಫಿ ಹಾಕಿ ವೆರಿಫಿಫೈ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಒಂದು ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಹಾಗೆ ಮೇಲ್ಗಡೆ ಬಂದು ಸ್ಕ್ರಾಲ್ ಡೌನ್ ಮಾಡಿ ಇಲ್ಲೆಲ್ಲ ಚೆಕ್ ಮಾಡ್ಕೊಳ್ಬೇಕು. ಅಲ್ಲಿ ಬಂದು ಬಂದ ಮೇಲೆ ಅದು ವೆರಿಫೈ ಆದಮೇಲೆ ನಿಮ್ಮ ಒಂದು ಇಮೇಲ್ I D, ಹಾಗೆ ಇಲ್ಲಿ ಬಂದು ನಿಮ್ಮ ಒಂದು ಪಾಸ್ವರ್ಡು, ಹಾಗೆ ಇಲ್ಲಿ ಬಂದು ಇನ್ನೊಂದು ಪಾಸ್ವರ್ಡನ್ನು ಕೇಳುತ್ತೆ ಈ ಒಂದು ಜಾಗದಲ್ಲಿ ಏನು ಕನ್ಫರ್ಮ್ ಪಾಸ್ವರ್ಡ್ನ. ಅದಾದಮೇಲೆ ಇಲ್ಲಿ ಕಾಣಿಸ್ತಾ ಇರುವ ಕ್ಯಾಪ್ಚರ್ ಏನಿದೆ ಆ ಒಂದು ಕ್ಯಾಪ್ಚರ್ನ ಇಲ್ಲಿ ಹಾಕಬೇಕು. ನಿಮ್ಮ ಒಂದು ಕ್ಯಾಪ್ಚರನ್ನು ಹಾಕಿ ನೀವು ಸಬ್ಮಿಟ್ ಕೊಟ್ಟರೆ ನಿಮ್ಮ ಒಂದು ನೆಕ್ಸ್ಟ್ ನೀವು ಅರ್ಜಿಯನ್ನು ನಿಮ್ಮ ಒಂದು ಇದು ಕ್ರಿಯೇಟ್ ಆಗುತ್ತೆ, ಏನು ರಿಜಿಸ್ಟ್ರೇಷನ್ ಸಕ್ಸಸ್ ಆಗುತ್ತೆ. ಆಮೇಲೆ ಬಂದು ನಿಮ್ಮ ಒಂದು ವೆಬ್ ಲಾಗಿನ್ ಮತ್ತೆ ಲಾಗಿನ್ಗೆ ನೀವು ಬಂದು ಇಲ್ಲಿ ಲಾಗಿನ್ ಅಂತ ಇದೆಯಲ್ಲ ಅದರ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನಿಮ್ಮ ಒಂದು ಏನು ಕೊಟ್ಟಿರ್ತೀರಾ, ಮೊಬೈಲ್ ನಂಬರ್ ಆಗಿರ್ಬೋದು, ಇಮೇಲ್ I D, ಹಾಗೆ ಎನ್ರಾಲ್ಮೆಂಟ್ ನಂಬರ್. ಈ ಒಂದು ಎನ್ರಾಲ್ಮೆಂಟ್ ನಂಬರು ರಿಜಿಸ್ಟ್ರೇಷನ್ ಮಾಡಬೇಕಾದ್ರೇ ನಿಮಗೆ ಬರುತ್ತೆ. ಆ ಒಂದು ಎನ್ರಾಲ್ಮೆಂಟ್ ನಂಬರ್ ಅಥವಾ ನಿಮ್ಮ ಒಂದು ಮೊಬೈಲ್ ನಂಬರ್ಗೂ ಕೂಡ ಬರುತ್ತೆ.
ಅದನ್ನು ನೀವು ನೋಟ್ ಮಾಡಿ ಇಕ್ಕೋಬೇಕು. ಹಾಗೆ ಆ ಮೂರು ನಂಬರಲ್ಲಿ ಯಾವುದಾದ್ರು ಒಂದು ನಂಬರನ್ನು ಹಾಕಿ, ಹಾಗೆ ಪಾಸ್ವರ್ಡನ್ನು ಹಾಕಿ ಇಲ್ಲಿ ಕ್ಯಾಪ್ಚರ್ ಅಂತ ಹೇಳಿದ್ರೆ, ಈಗ ಸದ್ಯಕ್ಕೆ ಈ ಒಂದು ವೆಬ್ಸೈಟಲ್ಲಿ ಅರ್ಜಿ ಹಾಕೋದಕ್ಕೆ ಸ್ಟಾರ್ಟ್ ಆಗ್ತಾ ಇರೋದು ಹದಿನೈದನೇ ತಾರೀಕಿಂದನ, ಏಪ್ರಿಲ್ ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇಲೆ ಈ ಒಂದು ವೆಬ್ಸೈಟು ನಿಮಗೆ ಅರ್ಜಿ ಹಾಕೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿರೋದು. ಹಾಗೆ ನೀವು ಸೈನ್ ಇನ್ ಮಾಡಿ ಏನೆಲ್ಲ ಡಾಕ್ಯುಮೆಂಟ್ಸ್ ಕೇಳುತ್ತೆ ಕೊಟ್ಟು ಹಾಗೆ ಪೇಮೆಂಟ್ ಮಾಡಿ ನೀವು ಈ ಒಂದು ಅರ್ಜಿಗೆ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಹಾಕ್ಬೋದು. ಯಾರೆಲ್ಲ ಅರ್ಜಿ ಹಾಕಬೇಕು ಅಂತ ಇದ್ದೀರಾ, ಡಿಗ್ರಿ ಆದಮೇಲೆ ನಾವು ಪಿ ಡಿ ಒ ಈ ರೀತಿಯಾಗಿ ಒಂದು ಕೆಲಸ ಮಾಡಬೇಕು ಅಂತ ಇದ್ದೀರಾ, ಅಂಥವ್ರು ಈ ಒಂದು ಅರ್ಜಿ ಈ ಒಂದು ಅಂಥವ್ರಿಗೆ ಒಂದು ಒಳ್ಳೆಯ ಅವಕಾಶವನ್ನು ಸರ್ಕಾರ ಮಾಡಿಕೊಟ್ಟಿದೆ. ನೀವು ಅರ್ಜಿಯನ್ನು ಹಾಕಿ ನೀವು ಏನಾದ್ರ ಮೇಲೆ ಕೊಟ್ಟಿರ್ತಾರೆ ಎಕ್ಸಾಮ್ ಆಗಿರ್ಬೋದು, ಅದೆಲ್ಲ ನೀವು ಅಟೆಂಡ್ ಮಾಡ್ಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.